ದೇವಿರಮ್ಮ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಸಾಗ್ತಾ ಇದೆ. ಗಾಳಿ ರೂಪದಲ್ಲಿ ದೇವಸ್ಥಾನವನ್ನ ಪ್ರವೇಶ ಮಾಡಿದ್ದಾರೆ ದೇವಿರಮ್ಮ. ಕೌತುಕವನ್ನ ಕಣ್ತುಂಬಿಕೊಂಡಿದ್ದಾರೆ ದೇವಿರಮ್ಮ ಭಕ್ತವೃಂದ. ಮಲ್ಲೇನಹಳ್ಳಿಯ ಬಿಂಡಿಗ ದೇವಿರಮ್ಮ ದೇವಸ್ಥಾನ ಇದು. ದೇವಿರಮ್ಮ ಬೆಟ್ಟದ ತಪ್ಪಲಿನ ಕೆಳಭಾಗದಲ್ಲಿರುವಂಥ ದೇವಸ್ಥಾನ. ವರ್ಷಕ್ಕೊಮ್ಮೆ ಭಕ್ತರಿಗೆ ದರ್ಶನ ನೀಡುವಂಥ ದೇವಿರಮ್ಮನ ದರ್ಶನವನ್ನ ಸಾಕಷ್ಟು ಭಕ್ತರು ಪಡೆದುಕೊಂಡಿದ್ದಾರೆ. ಅನಾದಿ ಕಾಲದಿಂದಲೂ ಕೂಡ ನಡೆದುಕೊಂಡು ಬರ್ತಾ ಇರುವಂಥ ಆಚರಣೆ ಇದು. ಅನಾದಿ ಕಾಲದಿಂದಲೂ ಈ ಆಚರಣೆ ನಡ್ಕೊಂಡು ಬರ್ತಾ ಇದೆ. ಈ ಬಾರಿಯೂ ಕೂಡ ಗರ್ಭಗುಡಿಯ ಬಾಗಿಲಲ್ಲೇ ಪರದೆ ಹಾಕಲಾಗಿತ್ತು, ಅದು ತಾನಾಗಿಯೇ ತೆರೆದುಕೊಂಡಿದೆ. ದೇವಿರಮ್ಮ ಗರ್ಭಗುಡಿ ಸೇರಿದ್ದಾಳೆ ಅಂತೇಳಿ ಅದರ ಭಕ್ತರ ನಂಬಿಕೆ. ದೀಪಾವಳಿಯ ಮೂರು ದಿನಗಳ ಕಾಲ ಬಿಂಡಿಗಾದಲ್ಲಿ ದೇವಿರಮ್ಮಳ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಭಾನುವಾರದಿಂದಲೇ ಜಾತ್ರೆ ಆರಂಭ ಆಗಿದೆ. ಬೆಟ್ಟದ ಮೇಲೆ ಐವತ್ತು ಸಾವಿರ ಭಕ್ತರು ಬೆಟ್ಟವನ್ನ ಏರಿ ವರ್ಷಕ್ಕೊಮ್ಮೆ ದರ್ಶನವನ್ನ ನೀಡುವಂತ ದೇವಿರಮ್ಮ ದರ್ಶನ ಪಡೆದು ಪುನೀತರಾದರು. ಬೆಟ್ಟದ ಮೇಲೆ ಪೂಜೆ ನಡೆದರೆ ಸೋಮವಾರ ಮಲ್ಲೇನಹಳ್ಳಿಯಲ್ಲಿರುವಂಥ ದೇವಸ್ಥಾನದಲ್ಲಿ ಮುಂಜಾನೆಯಿಂದ ಆರಂಭವಾದಂಥ ಧಾರ್ಮಿಕ ಪೂಜಾ ವಿಧಿ ವಿಧಾನಗಳು ಎಂದಿನಂತೆ ನಡೀತು. ಸೋಮವಾರ ನಡೆದಂಥ ಕೌತುಕವನ್ನು ನೋಡೋಕೆ ಮುಂಜಾನೆಯೇ ದೇವಾಲಯಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ರು. ಮೊದಲ ದಿನ ಬೆಟ್ಟದಲ್ಲಿ ದರ್ಶನ ನೀಡುವಂಥ ದೇವಿ ಅಮಾವಾಸ್ಯೆಯ ದಿನವಾದ ಇವತ್ತು ಗಾಳಿ ರೂಪದಲ್ಲಿ ಗ್ರಾಮದ ಗುಡಿಯನ್ನ ಪ್ರವೇಶ ಮಾಡ್ತಾಳೆ ಎನ್ನುವುದು ಗ್ರಾಮಸ್ಥರ ನಂಬಿಕೆಯಾಗಿದೆ. ಇನ್ನು ದೇವಿರಮ್ಮ ಬೆಟ್ಟದಲ್ಲಿ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಮೈಸೂರು ಸಂಸ್ಥಾನದಿಂದ ದೇವಿರಮ್ಮನಿಗೆ ಬಾಗಿನವನ್ನ ಅರ್ಪಿಸಲಾಗಿದೆ. ಪ್ರತಿ ವರ್ಷದಂತೆ ಅರಸರ ಮನೆತನದಿಂದ ಬಾಗಿನವನ್ನ ಸಮರ್ಪಣೆ ಮಾಡಲಾಗಿದೆ. ಅರಸು ಸಂಘದ ರಾಜ್ಯಾಧ್ಯಕ್ಷ ದಿನೇಶ್ ನೇತೃತ್ವದಲ್ಲಿ ಬಾಗಿನವನ್ನ ಅರ್ಪಣೆ ಮಾಡಲಾಯಿತು. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಪ್ರತಿ ವರ್ಷದಂತೆ ದೇವಿರಮ್ಮ ಬೆಟ್ಟದಲ್ಲಿ ಜಾತ್ರಾ ಮಹೋತ್ಸವ ಇದ್ದಂಥ ಸಂದರ್ಭದಲ್ಲಿ ಮೈಸೂರು ಸಂಸ್ಥಾನದಿಂದ ದೇವಿರಮ್ಮನಿಗೆ ಬಾಗಿನವನ್ನ ಅರ್ಪಿಸಲಾಗುತ್ತೆ. ಪ್ರತಿ ವರ್ಷದಂತೆ ಅರಸ ಮನೆತನದವರು ಸಂಪ್ರದಾಯದಂತೆ ಬಾಗಿನವನ್ನ ಅರ್ಪಿಸಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ನೋಡ್ತಾ ಇದ್ದೀರಾ. ಹಣ್ಣು, ಕಾಯಿ, ವೀಳ್ಯದೆಲೆ, ಸೀರೆ, ಅರಶಿನ, ಕುಂಕುಮ ಸೇರಿದಂತೆ ಬಾಗಿನ ಅರ್ಪಣೆ ಮಾಡಲಾಯಿತು. ರಾಕ್ಷಸನನ್ನ ಸಂಹರಿಸಿದಂಥ ಚಾಮುಂಡೇಶ್ವರಿ ಶಾಂತ ರೂಪ ತಾಳಿದ್ದು ಬಿಂಡಿಗ ಬೆಟ್ಟದಲ್ಲಿ ಅನ್ನೋ ನಂಬಿಕೆ ಇದೆ. ನೂರಾರು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರುವಂಥ ಬಾಗಿನ ಸಂಪ್ರದಾಯ ಇದು. ರಾಜರ ಆಳ್ವಿಕೆಯಲ್ಲೂ ಮೈಸೂರಿನಿಂದ ಬರ್ತಾ ಇದ್ದಂಥ ಬಾಗಿನದ ವಸ್ತುಗಳು ಈಗಲೂ ಕೂಡ ಬರ್ತಾ ಇದೆ. ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿಯ ಬಿಂಡಿಗ ದೇವಿರಮ್ಮ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವದ ಸಂಭ್ರಮ ಮನೆ ಮಾಡಿದೆ.